ಮಂಜುನಾಥ್ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು Rajkumar ಅವರ ಕುಟುಂಬದಲ್ಲಿ ಶಿವಣ್ಣನ ಜನನದ ಬಗ್ಗೆ ಹೇಳಿದ್ರಿ.
ಸರ್,
ಆವತ್ತು ವರದಪ್ಪನವರು ಬೆಳಗಿನ ಜಾವ 2 ಗಂಟೆವರೆಗೂ ಸ್ವೀಟ್ ಹಂಚ್ತಾ ಇದ್ದಿದ್ದು ನೋಡಿ. ಪಾರ್ವತಮ್ಮನವರು ಎಂಥ ಮಾತೃಹೃದಯ ಅಂದರೆ ಅವ್ರು ಹೇಳ್ತಾರೆ, ತುಂಬ ಸಂತೋಷಪಟ್ಟಿದ್ದು ವರದಪ್ಪ ಅವತ್ತು ನಾನು ನೋಡಿದ್ದು, ನಮಗಿಂತ ಹೆಚ್ಚು ಸಂತೋಷಪಟ್ಟ. ಅಂದರೆ ಆ ಕುಟುಂಬದಲ್ಲಿ ಎಂಥ ಒಂದು ಸಂಬಂಧ ಇತ್ತು ಅನ್ನೋದು. ಅದೇ ರೀತಿ ತುಂಬ ದುಃಖಪಟ್ಟಿದ್ದು ಪಾರ್ವತಮ್ಮನವರು ಶಾರದಮ್ಮ ತೀರ್ಕೊಂಡಾಗ.
ಹೌದು ನಿಜ
ನಾದಿನಿ ಅತ್ತಿಗೆಯರ ಸಂಬಂಧನ ನಾವು ಪಿಕ್ಚರ್ಗಳಲ್ಲೆಲ್ಲ ನೋಡಿದ್ದೀವಿ, ಇವತ್ತು ಸೀರಿಯಲ್ಗಳಲ್ಲಂತೂ ಅದನ್ನು ಹಾಳು ಮಾಡಿಟ್ಬಿಟ್ಟಿದ್ದಾರೆ. ಅಂಥದ್ರಲ್ಲಿ ಅವರು ಹೇಗೆ ಆದರ್ಶಪ್ರಾಯವಾಗಿದ್ದರು ಅಂದರೆ ಅತಿ ಹೆಚ್ಚು ದುಃಖಪಟ್ಟಿದ್ದು ಆವತ್ತೇ ಅಂತೆ, ಅದನ್ನು ಹೇಳ್ಕೊಂಡಿದ್ದಾರೆ ಅವರು. ಈಗ ಅವರ ಕುಟುಂಬ ಹೇಗೆ ಬೆಳವಣಿಗೆ ಆಗಿದ್ದು, ಅದನ್ನು ಅಮ್ಮ ಯಾವ ರೀತಿಯಲ್ಲಿ ನಿಮಗೆ ನರೇಟ್ ಮಾಡಿದ್ರು ಅದನ್ನು ಹೇಳಿ ಸರ್.
ಸರ್. ಇವಾಗ ಏನಾಯಿತು ಅಂದರೆ, ಇವರು ಶಾರದಮ್ಮ ಫ್ಯಾಮಿಲಿಯವರೆಲ್ಲ ಅವರು since they knew each other, ಇಬ್ರಿಗೂ ಫುಲ್ ಫ್ಯಾಮಿಲಿ ಕನೆಕ್ಷನ್ ಇರೋದ್ರಿಂದ ಪಾರ್ವತಮ್ಮ ರಾಜ್ಕುಮಾರ್ಗಾಗಲಿ, ಇಲ್ಲಾಂದರೆ ಶಾರದಮ್ಮಗಾಗಲಿ, ಇಲ್ಲ ನಾಗತ್ತೆಗಾಗಲಿ ಏನಿದೆ is no ವೈಮನಸ್ಯ, ಫ್ರೆಂಡ್ಸ್ ಥರ
ಹೌದು, ಹ್ಞೂ,
ಅಡುಗೆ ಮಾಡೋದು ಎಲ್ಲ ಸೇರಿಕೊಂಡು ಮಜವಾಗಿ ಮಾಡೋದು.
ಹೌದು,
ಪಾರ್ವತಮ್ಮ Rajkumar ಅವರು ಒಂದು ಒಳ್ಳೆ ಶಕ್ತಿ ಹೇಳಿದ್ರು.
ಹ್ಞೂ
ಇವರು ಸ್ವಲ್ಪ ಆರ್ಥಿಕ ಬೆಳವಣಿಗೆಗಳು ಚೆನ್ನಾಗಾದಮೇಲೆ till the birth of Shivanna, even after that, ನಾಗತ್ತೆಗೆ ಭಾಳ ಆಸೆ ಅಂತೆ ಪಿಕ್ಚರ್ ನೋಡೋದು,
ಹ್ಞೂ
ಹಿಂಗಾರ ಹೋಗಿ ಪಿಕ್ಚರ್ ನೋಡಬೇಕು ಅಂತ. ಸರಿ, Rajkumar ಅವರು ಔಟ್ಡೋರ್ ಶೂಟಿಂಗ್ ಹೋದರೆ ವರದಪ್ಪ ಹೇಳೋರಂತೆ, ನೋಡಪ್ಪ ಮನೆ ಕಡೆ ಸ್ವಲ್ಪ ಗಮನ ಇರಲಿ, ಹುಷಾರಾಗಿರು ಅಂತ ಆ್ಯಸ್ ಯೂಶುವಲ್ ಒಬ್ಬ ದೊಡ್ಡ ಅಣ್ಣ ಹೇಳುವ ಹಾಗೆ ಹೇಳ್ತಾ ಇದ್ದಂತೆ. ವರದಪ್ಪ ಈಗಲ್ಸ್ I, ಸಖತ್ ಈಗಲ್ I ಅವ್ರಿಗೆ, ಭಾಳ ಅಬ್ಸರ್ವೆಂಟು.
ಹ್ಞೂ ಹಾಂ
ಸರಿ, ಇವ್ರಿಗೆ ಪಿಕ್ಚರ್ ಹೋಗ್ಬೇಕು ಅಂತ ಆಸೆ ಪಾರ್ವತಮ್ಮ ಅವ್ರಿಗೆ, ನಾಗತ್ತೆಗೆ, ಬೇರೆಯವ್ರಿಗೆ.
ಹಾಂ
ಹೆಂಗೆ ಹೋಗೋದು? ಸರಿ, ಇವರು ವರದಪ್ಪ ಇಲ್ದಿರೋ ಟೈಮಲ್ಲಿ ಮೆತ್ತಗೆ ನುಸ್ಲ್ಕೊಂಡು ಹೋಗಿ ಪಿಕ್ಚರ್ ನೋಡ್ಕೊಂಡ್ಬಿಡೋದು.
ಹ್ಞೂ ಹ್ಞೂ
ಯಾವುದೋ ಒಂದು ಪಿಕ್ಚರು, ಎಲ್ಲ ಒಂದು ಯಾವುದೋ ಥಿಯೇಟರ್, ಯಾವ ಲ್ಯಾಂಗ್ವೇಜ್ ಗೊತ್ತಿಲ್ಲ ಅವ್ರಿಗೆ, ಮನೆಯಿಂದ ಒಂದು ಎಸ್ಕೇಪ್ ಆಗಬೇಕು.
ಹ್ಞೂ
ಇವರು ನೋಡೋರಂತೆ, ಎಲ್ಲಿ ಇವರಿಬ್ಬರು ಅಂತ. ಇಲ್ಲ, ಎಲ್ಲ ಹೋಗಿದ್ರಂತೆ. ಎಲ್ಲಿಗೆ ಹೋಗಿದ್ರಿ ಅಂತ. ಇಲ್ಲ, ಮಾರ್ಕೆಟ್ಗೆ ಹೋಗಿದ್ವಿ ಸುತ್ತಾಡೋಕ್ಕೆ, ಆ ಸೀರೆಗಳು, ಜುಮ್ಕಿಗಳು, ಆಮೇಲೆ ಬೇರೆ ಐಟಮ್ಸ್ ಏನೋ ಹೊಸದು ಬಂದಿದ್ವಿ ನೋಡೋಣ ಅಂತ ಹೋಗಿದ್ವಿ ಅಂತ.
ಹ್ಞೂ
ವರದಪ್ಪ ಕರಾರು ಒಕ್ಕಾಗಿದ್ರಂತೆ, ನೀವು ಇಲ್ಲೋಗಿದ್ರಿ, ಈ ಪಿಕ್ಚರ್ಗೆ ಹೋಗಿದ್ರಿ, ಆ ಥಿಯೇಟ್ರಿಗೆ ಹೋಗಿದ್ರಿ.
ಹಾಂ
ಅಂದರೆ ಅವ್ರು he had his own network of people.
ಹಾಂ ಹಾಂ
So ಹೇಳ್ತಾರೆ ನೋಡಿ, ಈ ಥರ ಆಟತನಕ್ಕೆ, ಈ ಥರ ತುಂಟುತನಕ್ಕೆ ನಮಗೆ ಕಮ್ಮಿನೇ ಇರ್ತಿರ್ಲಿಲ್ಲ, ಆಯಿತಾ. We live like friends. ಇವಾಗ ಮಾನವೀಯ ಸಂಬಂಧಗಳು ಚೇಂಜ್ ಆಗಿದೆ. 2400 2014ರ ಕಾಲಘಟ್ಟದಲ್ಲಿ ಮಾನವೀಯ ಸಂಬಂಧಗಳೇ ಚೇಂಜ್ ಆಗಿದೆ.
ಹೌದು.
ಬಟ್ ನಮಗೆ ಆ ಲಾರ್ಜ್ ಗ್ರೋಯಿಂಗ್ ಫ್ಯಾಮಿಲಿ ಅಂದರೆ ದೊಡ್ಡ ಕುಟುಂಬ, ಅವಿಭಕ್ತ ಕುಟುಂಬನ ನಾವು
ಹ್ಞೂ
ಒಂದೇ ಸೂರಿನಲ್ಲಿ ಇದ್ದು ಎವ್ರಿ ಮೊಮೆಂಟ್ ಹೇಗೆ ನಾವು ಅನುಭವಿಸ್ಬೋದು ಅನ್ನೋದಕ್ಕೆ ಆ ಕಾಲಘಟ್ಟ ಅಂದರೆ 54ರಿಂದ 68 ತನಕ ನಮಗೆ ಅದೊಂದು ಕಾಲಘಟ್ಟ ಸಿಕ್ತು. ಭಗವಂತನ ಕರುಣೆ, ಆ ಟೈಮಲ್ಲಿ ನಮಗೆ ಲಕ್ಷ್ಮಿ ಅವರು ಜನನ ಆಯಿತು. ಅದಾದಮೇಲೆ ರಾಘವೇಂದ್ರ ಸ್ವಾಮಿ ಮಂತ್ರಾಲಯ ಮಹಾತ್ಮೆ ಮಾಡೋ ಟೈಮಲ್ಲಿ ನಮ್ಮ ರಾಘವೇಂದ್ರ Rajkumar ಜನನ ಆಯಿತು.
ಮಾಡ್ತಾಯಿದ್ದಾಗ
ಅದಾದಮೇಲೆ ನಮ್ಮ ತುಂಟು ಮಗು ಪೂರ್ಣಿಮಾ ರಾಮ್ಕುಮಾರ್ ಆಟ ಮಾಡೋಂಥ ಮಗು ಹುಟ್ಟಿತು.
ಹ್ಞೂ ಹ್ಞೂ
ಅಫ್ಕೋರ್ಸ್ ಅದಾದಮೇಲೆ ಒಂದು 7 ವರ್ಷ ಗ್ಯಾಪ್ ಆದಮೇಲೆ ಅಪ್ಪು ಹುಟ್ಟಿದ್ದು, ಅದು ಲೇಟರ್ ತೊಗೊಳೋಣ, ನೆಕ್ಸ್ಟ್ ತೊಗೊಳೋಣ. ಬಟ್ ನಮಗೇನಾಗ್ಬಿಡ್ತು ಅಂದರೆ ಸ್ವಲ್ಪ ಆರ್ಥಿಕವಾಗಿ ನಾವು ಒಂದು ರೇಂಜಿಗೆ ಬಂದಮೇಲಿಂದ, ಪರ್ಟಿಕ್ಯುಲರ್ಲಿ ಆಫ್ಟರ್ ಭಾಗ್ಯದ ಬಾಗಿಲು 100 Movies ಆದಮೇಲೆ ಸ್ವಲ್ಪ ಒಂದು ನಾವು ಸ್ಟೇಟಸ್ ಬಂದಿದ್ವಿ.
100th movie.
ಸಾಮಾಜಿಕವಾಗಿ, ಆರ್ಥಿಕವಾಗಿ ಚಿತ್ರರಂಗದಲ್ಲಿ ಬೆಳವಣಿಗೆ ಚೆನ್ನಾಗಿತ್ತು ಅಣ್ಣವ್ರಿಗೆ. ಯಾಕಂದರೆ he was a first actor in the annals of Kannada film industry.
ಹ್ಞೂ
100 ಸಿನಿಮಾಗಳು ಮಾಡಿದ ಪ್ರಥಮ ನಾಯಕ.
ನಾಯಕ.
ಹಾಗಾಗಿ ನಮ್ಮದು ಬಿ ಸರೋಜಾದೇವಿ, ಪಂಡ್ರಿಬಾಯಿ, ಜಾನಕಿ ಅವ್ರ ಜೊತೆಗೆಲ್ಲ ಒಂದು ಎಕ್ಸ್ಟೆಂಡೆಡ್ ಫ್ಯಾಮಿಲಿ. 68ರ ದಶಕದಲ್ಲಿ ನಮ್ಮನೇಲಿ ಸುಮಾರು ಒಂದು 2 ಡಜನ್ ಮಕ್ಕಳಿದ್ರು.
ಹ್ಞೂ
ಅವಿಭಕ್ತ ಕುಟುಂಬ, ಎರಡು ಡಜನ್ ಲಿವಿಂಗ್ ಮೆಂಬರ್ಸ್. ನನಗೆ ಆ ಕಾಲಘಟ್ಟದಲ್ಲಿ ಅನಿಸಿದ್ದು, ಇದು ಅಮ್ಮ ಹೇಳಿ ಎಷ್ಟು ಕ್ಲೆವರ್ ನೋಡಿ, ನನಗೆ ಆ ಕಾಲಘಟ್ಟದಲ್ಲಿ ಅನಿಸಿದ್ದು, ಮಂಜುನಾಥ್, IQ ಬೇಕಿಲ್ಲ, ಇಂಟೆಲಿಜೆಂಟ್ ಕ್ವಶನ್ ಬೇಕಿಲ್ಲ, EQ ಸಾಕು, ಎಮೋಷ್ನಲ್ ಕ್ವಶನ್ ಬೇಕು.
ಹ್ಞೂ
ಯಾಕಂದರೆ ನಂದು ಓನ್ಲಿ ಅಬ್ಜೆಕ್ಟಿವ್ ಆಫ್ ಲೈಫ್, ನಂದು ಒಂದೇ agenda in life was to keep my Muthuraju happy. ಅದು ಏನೇ ಆಗಲಿ, ಅಟ್ ಎನಿ ಕಾಸ್ಟ್, ಕಿಸಿ ಬಿ ಹಾಲತ್ ಮೇ, I will never ever let him down. ಅವ್ರು ಯಾವತ್ತೂ ಅಪ್ಸೆಟ್ ಆಗಬಾರ್ದು. ಯಾಕೆ ಅಂದರೆ ನನಗೆ ಗೊತ್ತು ಕಲೆಗೆ ಏನು ಬೇಕು ಅಂತ ಗೊತ್ತು, ಕಲಾವಿದನಿಗೆ ಏನು ಬೇಕು ಗೊತ್ತು. ಕಲಾವಿದನಿಗೆ ನಿಷ್ಕಲ್ಮಶ, ಟೆನ್ಷನ್ ಇಲ್ಲದಿರೋ ಮೈಂಡ್ ಬೇಕು, ಹೊಟ್ಟೆಗೆ ಕವ ಬೀಳ್ತಾ ಇರಬೇಕು.
ಹ್ಞೂ
ಅವಾಗ ಏನಾಗುತ್ತೆ, ತಣ್ಣಗಿರ್ತಾರೆ. ಹಾಗಾಗಿ Rajkumar ಅವ್ರಿಗೆ ಸೆಟ್ಟಿಗೆ ಹೋಗಿದ ಮುಂಚೆ ಅವ್ರ ಮನೋಸ್ಥಿತಿ ಹೇಗಿರಬೇಕು ಅನ್ನೋ ಅರಿವು ನಂಗೆ ಭಾಳ ಚೆನ್ನಾಗಿತ್ತು. So I decide to myself, ಈ ನನ್ನ ಫುಲ್ ಅವಿಭಕ್ತ ಕುಟುಂಬ ಇದೆಯಲ್ಲ, ಅದು ನಂದು ಫಸ್ಟು ಪ್ರಿಯಾರಿಟಿ ಆಫ್ಟರ್ Rajkumar. ಹಾಗಾಗಿ ಎಲ್ಲರನ್ನೂ ನಾವು as is where is condition accept ಮಾಡ್ಕೊಳ್ಳೋಂಥ level ಬಂದ್ಬಿಟ್ಟಿದ್ವಿ. ಮಕ್ಕಳು ಅಷ್ಟೇ, ಒಬ್ಬೊಬ್ಬರು ಒಂದೊಂದು ಏಜ್ ಗ್ರೂಪು, ನ್ಯಾಚುರಲಿ ಅವ್ರದ್ದು ಚಾಯ್ಸಸ್ಸು, ಅವ್ರದ್ದು ನೀಡ್ಸು, ಅವ್ರದ್ದು ರಿಕ್ವೈರ್ಮೆಂಟ್ಸ್ ಚೇಂಜ್ ಇತ್ತು.
ಹ್ಞೂ
ಬಟ್ ಒಂದು, ಎಲ್ಲರಿಗೂ ಒಂದೇ ಊಟ, ಎಲ್ಲರಿಗೂ ಒಂದೇ ತಿಂಡಿ, ಅದಕ್ಕೆ ಮಿಗಿಲಾಗಿ ಎಲ್ಲರಿಗೂ ಒಂದೇ ಥರ ಡ್ರೆಸ್ಸು. ಮಾರ್ಕೆಟ್ಗೆ ಹೋಗಿ ಒಂದು ರೀಲ್ ಬಟ್ಟೆ ಥರ ಒಂದು ತಾನು.
ಒಂದು ತಾನು. ಹ್ಞೂ
ಗಂಡು ಮಕ್ಳಿಗೆಲ್ಲ ಒಂದೇ ಥರ ಡ್ರೆಸ್ಸು, ಹೆಣ್ಮಕ್ಳಿಗೆಲ್ಲ ಒಂದೇ ಥರ ಡ್ರೆಸ್ಸು.
ಹಾಂ ಹ್ಞೂ
ಏನಕ್ಕೆ ಅಂದರೆ Rajkumar ಅವ್ರು ಹೇಳ್ತಾ ಇದ್ದು, ಮುತ್ತುರಾಜು ಹೇಳ್ತಾ ಇದ್ದಿದ್ದು, ಎಲ್ಲರೂ ಈಕ್ವಲ್ ಆಗಿರಬೇಕು. ಹುಡುಗಿ ಆಗಲಿ, ತೊಡುಗೆ ಆಗಲಿ, ಊಟ ಆಗಲಿ, ಬಟ್ಟೆ ಬರೆ ಆಗಲಿ, ಅವನಿಗೆ ಅದು ಇವನಿಗೆ ಇದು ಇಲ್ಲ, ಏನು ಸ್ಪೆಷಲ್ ಸರ್ವಿಸ್ ಇಲ್ಲ. ಅಡುಗೆ ಮನೇಲಿ ಮಾಡಿದ್ದನ್ನು ಎತ್ಕೊಂಬಂದು ಟೇಬಲ್ ಮೇಲೆ ಇಡೋದು, ಒಂದು ಬೆಲ್ ಹೊಡಿಯೋದು, ಊಟ ರೆಡಿದೆ ಅಂತ. ಯಾರು ಬರ್ತಾರೆ ಅವ್ರು ತಿಂದ್ಕೊಂಡು ಕ್ಲೀನಾಗಿ ಪಾತ್ರೆಗಳನ್ನ ತೊಳೆದು ಅವ್ರದ್ದು ತಟ್ಟೆನ ವಾಪಸ್ ಇಡಬೇಕು. ಮಕ್ಕಳು ಚಿಕ್ಕ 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 ಮಕ್ಕಳು ಮಾಡೋಕ್ಕಾಗ್ತಿರಲಿಲ್ಲ, but this was a rule. ಮಕ್ಕಳಿಗೂ ಅದು ಒಗ್ಗೋಯ್ತು. ಇದ್ರ ಜೊತೆಗೆ ಏನಾಗಿತ್ತು ಅಂದರೆ, Varadappa started interacting with the film industry because ಅವ್ರಿಗೆ ಈಕೋ ಸಿಸ್ಟಮ್ ಬೇಕಿತ್ತು, ಸಪೋರ್ಟ್ ಸಿಸ್ಟಮ್ ಬೇಕಿತ್ತು.
ಹ್ಞೂ
ವರದಪ್ಪನಲ್ಲಿ ಭಾಳ ದೊಡ್ಡ ಬದಲಾವಣೆ ಏನಾಗ್ಬಿಟ್ಟಿತ್ತು ಅಷ್ಟೊತ್ತಿಗೆ. ಯಾಕಂದರೆ ಆ ಸಾಂಗತ್ಯದಲ್ಲಿ ಮದ್ರಾಸ್ ಅಂತ ಹೊಸ ಊರಲ್ಲಿ he had acquired new skills of talking and behaving and raising ಅವ್ರದ್ದೇ ಒಂದು ಬಾರ್ನ ಯಾವ ಥರ ಮೇಲೆ ಎತ್ತಬಹುದು.
ಹ್ಞೂ ಹ್ಞೂ
ವರದಪ್ಪ ನಾನು ನೋಡಿದ್ದು ಆ ಕಾಲಘಟ್ಟದಲ್ಲಿ ಒಂದು shy, very bold Varadappa. But ಮದ್ರಾಸಲ್ಲಿ between 54 and 68 he was a different man. ಯಾಕಂದರೆ ಅವ್ರಿಗೆ ಎಲ್ಲ ಫಿಲ್ಮ್ ಇಂಡಸ್ಟ್ರಿ ಜನರು ಗೊತ್ತಿತ್ತು, ಎಲ್ಲ ಫಿಲ್ಮ್ ಇಂಡಸ್ಟ್ರಿ ಜೊತೆಗೆ ಇಂಟ್ರಾಕ್ಷನ್ ಮಾಡೋಕ್ಕೂ ಗೊತ್ತಿತ್ತು, ಯಾವ ರೀತಿ ನಾವು ಬಿಹೇವ್ ಮಾಡಿದ್ರೆ ಯಾವ ಥರ ಇದು ಎಫೆಕ್ಟ್ ಇರುತ್ತೆ, ಆಫ್ಟರ್ ಎಫೆಕ್ಟ್ ಇರುತ್ತೆ, ಸೈಡ್ ಎಫೆಕ್ಟ್ ಇರುತ್ತೆ, ಎಲ್ಲ ತಿಳಿಸ್ಕೊಳ್ಳೋ ಚಾತುರ್ಯ ಇತ್ತು.
ಹ್ಞೂ ಹೌದು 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 ಹೌದು. ಹ್ಞೂ
ಹಾಗಾಗಿ ನಾನು I was able to understand, ನಾವು ಮದ್ರಾಸ್ ದಿನಗಳಲ್ಲಿ ಏನು ಕಲ್ತಿದ್ದೀವಿ ಅದು ಇಂಪಾರ್ಟೆಂಟ್ ಅಲ್ಲ, ಅದನ್ನು ಯಾವ ಥರ ಬಳಸ್ಕೊತೀವಿ, ಅದನ್ನು ನಾವು ನಮ್ಮ ನಿತ್ಯ ಜೀವನದಲ್ಲಿ ಕೌಟುಂಬಿಕ ಆಗಲಿ ವ್ಯಾವಹಾರಿಕ ಜೀವನದಲ್ಲಿ ಯಾವ ಥರ ಬಳಸ್ಕೊತೀವಿ ಅನ್ನೋ ಸ್ಪಷ್ಟ ನಿಲುವು ನನಗೆ ಬಂದ್ಬಿಡ್ತು. This is what she had told.
Manjunath ಅವರೇ, ಮದ್ರಾಸ್ನಲ್ಲಿ Rajkumar ಅವರು ಅವ್ರ ಪಾಡಿಗೆ ಅವರು ಚಿತ್ರಗಳ ಸಂಖ್ಯೆನ ಹೆಚ್ಚಿಸ್ಕೋತಾ ಹೋದರು.
ಸರ್.
ಆ ಮೂಲಕ ಕನ್ನಡ ಚಿತ್ರರಂಗವನ್ನು ಬೆಳೆಸ್ತಾ ಹೋದರು. ಯಾಕೆಂದರೆ ಅವರು ಚಿತ್ರರಂಗಕ್ಕೆ ಅಡಿ ಇಟ್ಟಾಗ ಬೇಡರ ಕಣ್ಣಪ್ಪ ಅವ್ರಿಗೂ 20 ವರ್ಷಕ್ಕೆ 41 ಸಿನಿಮಾ ಕನ್ನಡದಲ್ಲಿ ಬಂದಿದ್ದು, ವರ್ಷಕ್ಕೆ 2 ಚಿತ್ರಗಳ ಲೆಕ್ಕದಲ್ಲಿ.
ಪರ್ಫೆಕ್ಟ್.
ಅದೇ Rajkumar ಅವರು 14 ವರ್ಷದಲ್ಲಿ 100 ಚಿತ್ರಗಳನ್ನು ಮಾಡಿದ್ರು. ಅವರದಲ್ಲದೆ ಕನ್ನಡದಲ್ಲಿ ಬೇರೆ 200 ಚಿತ್ರಗಳು ಬಂದವು.
ಹಾಂ,
ಅಂದರೆ ಒಂದು ಭಾಷೆಯಲ್ಲಿ ಎಲ್ಲ ಕಥೆಗಳಿಗೂ ಹೊಂದಿಕೆಯಾಗುವಂಥ ಒಬ್ಬ ಕಲಾವಿದ ಇದ್ದಾನೆ, ಅಂದಾಗ ಹೆಚ್ಚು ಚಿತ್ರಗಳು ಬರುತ್ತೆ. ಜೊತೆಗೆ ಆ ಚಿತ್ರಗಳನ್ನು ಪ್ರದರ್ಶನ ಮಾಡೋದಕ್ಕೆ ಚಿತ್ರಮಂದಿರಗಳ ನಿರ್ಮಾಣ ಆಗ್ತಾ ಹೋಗುತ್ತೆ, ಡಿಸ್ಟ್ರಿಬ್ಯೂಟರ್ಸ್ ಬರ್ತಾರೆ, ಅವ್ರ ಜೊತೆಯಲ್ಲಿ ಆ್ಯಕ್ಟ್ ಮಾಡೋದಕ್ಕೆ ಸಹ ಕಲಾವಿದರು ಬೆಳೀತಾ ಹೋಗ್ತಾರೆ.
100%.
Rajkumar ಅವರ ಸಕ್ಸಸ್ಸಿನ ಜೊತೆಯಲ್ಲಿ ಎಷ್ಟು ಜನ ಬಂದರು, ಜೊತೆಗೆ ಕಲ್ಯಾಣ್ ಕುಮಾರ್ ಬಂದರು, ಉದಯ್ ಕುಮಾರ್ ಬಂದರು, ಸಹ ಕಲಾವಿದರು ಬಂದರು, ಹೊಸ ಹೊಸ ನಾಯಕಿಯರು ಬಂದರು.
ಹೌದು ಹೌದು ಹೌದು,
ಇಲ್ಲಿ Rajkumar ಅವರು ತಮ್ಮ ಕೆಲಸವನ್ನು ತಾವು ಮಾಡ್ಕೊಂಡು ಹೋಗೋದಕ್ಕೆ ತಾವು ಹೇಳಿದಾಗೆ ಪಾರ್ವತಮ್ಮನವರ ಕೊಡುಗೆ ಏನಿತ್ತು ಅಂದರೆ, ಅವರ ಮನಸ್ಸು ಪ್ರಶಾಂತವಾಗಿರಬೇಕು. ಯಾವುದೇ ಪಾತ್ರದ ಒಳಗೆ ಹೋಗೋದಕ್ಕೆ ಅವರಿಗೆ ಮನಸ್ಸು ಪ್ರಶಾಂತವಾಗಿರ್ಬೇಕು, ಶಾಂತವಾಗಿರಬೇಕು, ಹೊಟ್ಟೆಗೆ ಯಾವುದು ಕಮ್ಮಿ ಆಗಬಾರ್ದು, ಆಮೇಲೆ ಅವರಿಗೆ ಯಾವುದೇ ಕುಟುಂಬದ ಕಷ್ಟ ಗೊತ್ತಾಗಬಾರ್ದು, ನೆಮ್ಮದಿ ಇರಬೇಕು. ಇದನ್ನು ಅವರು ಪಾಲಿಸ್ಕೋತಾ ಹೋದರು. ಇನ್ನೊಂದು ಕಡೆಯಲ್ಲಿ ವರದಪ್ಪನವರು ಸ್ವತಃ ಆರ್ಟಿಸ್ಟು, ಅವರೂ ಸಹ ಕೆಲವು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ.
ಆಫ್ ಕೋರ್ಸಸ್,
ಆದರೆ ಒಂದು ಕಾಲಘಟ್ಟದಲ್ಲಿ ಅವರು ತೀರ್ಮಾನ ಮಾಡಿದ್ರು, ಇಲ್ಲ ಮುತ್ತುರಾಜ ಬೆಳಿಬೇಕು ಅಂದರೆ ನಾನು ಹಿಂದೆ ಸರಿಬೇಕು, ನಾನು ಅವನಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತ. ಅಂದರೆ ರಾಮ ಸೀತೆ ಅಂತ ಇವ್ರು ಹೇಳಿದ್ರಲ್ಲ ಪಾರ್ವತಮ್ಮನವರು, ಪಕ್ಕದಲ್ಲಿ ಲಕ್ಷ್ಮಣ, ಈ ಮೂರೂ ಜನ ಅಲ್ಲಿ ಬಂದರು.
correct, absolutely correct sir. ನಿಮ್ಮದು your expression is absolutely on the bang. ಯಾಕಂದರೆ ಈ Rajkumar ಅವರು ಬೆಳೀತಾ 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 ದೇವ್ರದ್ದು ಅಂದರೆ ದೈವ ಭಕ್ತಿ ಇರುವಂಥ ಚಿತ್ರಗಳಾಗಲಿ, ರಿಲಿಜಿಯಸ್ ಭಕ್ತಿ, ರಿಲಿಜಿಯಸ್ ಅಂತ Movies ಆಗಲಿ, ಅದಾದಮೇಲೆ there was a cross over social relevant pictures ಬರುತ್ತೆ.
ಹ್ಞೂ
ಇಲ್ಲಿ ನೋಡಿ ಪಾರ್ವತಮ್ಮ Rajkumar ಅವ್ರದ್ದು mind and intellect, ತಾರಾ ಸುಬ್ರಾಯದು ಪುಸ್ತಕ ಓದಿರ್ತಾರೆ, ನಾವೆಲ್ಸು, ಅನಕ್ರು ಅವ್ರದ್ದು ಓದಿರ್ತಾರೆ.
ಹ್ಞೂ
ಯಾವಾಗ Rajkumar ಅವರು ಸೋಷಿಯಲಿ ರೆಲೆವೆಂಟ್ ಪಿಕ್ಚರ್ಸ್ ಸ್ಟಾರ್ಟ್ ಮಾಡ್ತಾರೆ, ಆವಾಗ ಇವ್ರು ಒಡನಾಟ ಸಿಕ್ಕೇ ಸಿಗುತ್ತೆ.
ಹ್ಞೂ ಹೌದು.
ಆ ಟೈಮಲ್ಲಿ ಇದು ಅಮ್ಮ ನನಗೆ ಇಂಟರ್ವ್ಯೂ ಟೈಮಲ್ಲಿ ಇದು 1992ಲಿ ಅನಕೃ ಆಮೇಲೆ ತಾರಾಸು ಅವರು ಅವರೆಲ್ಲ ನಾವೆಲ್ಸ್ ಎತ್ಕೊಂಡೋಗಿ ರಾಜ್ಕುಮಾರ್ಗೂ ಪಾರ್ವತಮ್ಮ Rajkumar ಕೊಡ್ತಾರೆ, ನೀವು ಓದ್ಕೊಳ್ಳಿ ಅಂತ.
ಹ್ಞೂ
ಪಾರ್ವತಮ್ಮ ಅಂತಾರೆ, ಇದು ನಂದು ಸೌಭಾಗ್ಯ, ನಿಮ್ಮ ಕತೆಗಳನ್ನ ನಾನು ಓದ್ತಾ ಇದ್ದಿದ್ದು, ಇವತ್ತು ನೀವು ನನಗೆ ನಾವೆಲ್ಸ್ ಕೊಡ್ತಾ ಇದ್ದೀರಾ, ನೀವು ಬರೆದಿದ್ದು
ಹ್ಞೂ
ಅಂತ ಹೇಳಿದಾಗ ಒಂದು ಸ್ಟೇಟ್ಮೆಂಟ್ ಬರುತ್ತೆ, ಕಲೆ ಎಲ್ಲರಿಗೂ ಕೈ ಬೀಸಿ ಕರೆಯುತ್ತೆ, ಆದರೆ ಕೆಲವರು ಮಾತ್ರ ತಾನೇ.
ಉಳಿಸ್ಕೊಳುತ್ತೆ.
ಈ ಮಾತನ್ನು ಪಾರ್ವತಮ್ಮ ಹೇಳಿದ್ರು ನನಗೆ ಇಂಟರ್ವ್ಯೂ ಟೈಮಲ್ಲಿ. ನಾನು ನೆನೆಸಿದೆ ಯಾವಾಗ, ಹ್ಞೂ ಕಣಪ್ಪ ನೋಡು, ಅವರು ದೊಡ್ಡ ಕೂದಲನ್ನ ಕಟ್ ಮಾಡಿಸ್ಕೊಂಡ ಟೈಮಲ್ಲಿ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ರು ಹೇರ್ ಕಟ್ ಮಾಡ್ಸೋದಕ್ಕೆ.
ಹಾಂ ಹಾಂ
ಅವ್ರಿಗೂ ಭಾಳ ಪ್ರೀತಿ ಅಂತ ಕೂದಲ ಮೇಲೆ, ಬಟ್ ಉದರ ನಿಮಿತ್ತಂ ಮಾಡಲೇಬೇಕು ಸರಿ.
ಹೌದು. ಹ್ಞೂ
ಅದಾದಮೇಲಿಂದ ಅವ್ರಿಗೆ ಸೀರೀಸ್ ಆಫ್ Movies, ಅಂದರೆ
ಕಲ್ಯಾಣ್ ಕುಮಾರ್ ಅವರೇ ಕರ್ಕೊಂಡೋಗಿ ಕಟ್ ಮಾಡಿಸಿದ್ದು.
ಸೀರೀಸ್ ಆಫ್ Movies ಸಿಗುತ್ತೆ, ಸೋಷಿಯಲ್ ರಿಲೆವೆಂಟು.
ಹ್ಞೂ
ಅಮ್ಮ ಅಂದಿದ್ದು ನೋಡು ಮಂಜು, ನನಗೆ ಯಾವಾಗ ನಾನು ಈ ನಮ್ಮ ಲಿಟ್ರರಿ ಜೈಂಟ್ಸ್ಗೆ ಓದಿದ್ನಲ್ಲ, ನನಗೆ as a ಗ್ರೋಯಿಂಗ್ ಗರ್ಲ್, ಅಂದರೆ 9-10 ಇಯರ್ಸ್ಗೆ ನನಗೆ ಪಿಕ್ಚರ್ ರೀಲ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇವ್ರ ಇಂಟ್ರ್ಯಾಕ್ಷನ್ಸ್ ನೋಡಿದಾಗ ನನಗೆ ಮೆಥಡಾಲಜಿ ಗೊತ್ತಾಯಿತು, ಏನು ಮೆಥಡ್ಸು, ಏನು ಸ್ಟ್ರಾಟಜೀಸು, ಇದು ನನಗೆ ಒಂದು ಅರಿವು ಬಂತು.
ಹ್ಞೂ
ಅದಾದಮೇಲೆ ನನಗೆ ಇಷ್ಟೇ ಗೊತ್ತಾಗಿದ್ದು, ಕೈಯಲ್ಲಿ ರೆಡಿಮೇಡ್ ಆರ್ಟಿಸ್ಟ್ ಇದ್ದಾರೆ. ನಾನು ಓದಿದ ನಾವೆಲ್ಸ್, ಎವ್ರಿ ನಾವೆಲ್ ನಾನು Rajkumar ಅವರಿಗೆ ಹೀರೋ ಥರ ನೋಡ್ತಾಯಿದ್ದೆ. ನನ್ನ ಮನಸ್ಸಿನ ಅಂಗಳದಲ್ಲಿ, ನನ್ನ ಮನದಾಳದಲ್ಲಿ ಯಾವುದೇ ನಾನು ಕತೆ ಓದಿದ್ರೂ Rajkumar ಅವರು ಬಂದ್ಬಿಡೋರು.
ಹ್ಞೂ
ಆ ರಾಮ ಎಲ್ಲ ಸ್ವಲ್ಪ ನೈಪಥ್ಯಕ್ಕೆ ಹೋಗಿ ಸೋಷಿಯಲ್ ರಿಲೆವೆಂಟ್ ಬಿಟ್ವೀನ್ ಅದೇ ಆ ಕಾಲಘಟ್ಟದಲ್ಲಿ 70, 60, 70 ಕಾಲಘಟ್ಟದಲ್ಲಿ Rajkumar ಅವರು ಹೊಸ ಅವತಾರದಲ್ಲಿ ನನಗೆ ಮನಸ್ಸಲ್ಲಿ ಕಾಣೋಕ್ಕೆ ಟ್ರೈ ಆಯಿತು.
ಹ್ಞೂ ಹ್ಞೂ
ಯಾಕಂದರೆ ರಾಮಾಯಣ ಕಾಲದಲ್ಲಿ ಇದ್ದಿದ್ದು ಸಂಗತಿಗಳು ಈ ಕಾಲಕ್ಕೂ ಸಂಗತಿಗಳು ನಿಜಾನೇ, ಮಹಾಭಾರತದಲ್ಲಾಗಿದ್ದು ಇವಾಗಲೂ ಆಗ್ತಾಯಿದೆ, ಬಟ್ ಆ ಮೆಥಡಾಲಜಿ ಚೇಂಜ್ ಆಗಿದೆ.
ಹ್ಞೂ ಹೌದು,
ನಾನು ಅಂದ್ಕೊಂಡಿದ್ದು ಇವ್ರದ್ದು ರೇಂಜು ಅಲ್ಲಿಗೂ ಸೆಟ್ ಆಗುತ್ತೆ, ರಾಮನ್ ಗೆಟಪ್ ತೆಗೆದು ಬಿಟ್ಟರೆ ಇಲ್ಲೂ ಸೆಟ್ ಆಗುತ್ತೆ. ಬಟ್ ಕ್ಯಾರೆಕ್ಟರ್ಸ್ ಒಂದೇ, ಎಂಡ್ ರಿಸಲ್ಟ್ ಒಂದೇ, ಅವ್ರು ಮಾಡ್ತಾ ಇದ್ದ ಪಾತ್ರಗಳು ಆದರ್ಶಗಳು, ಕರೆಕ್ಟ್, ಎಕ್ಸಾಕ್ಟ್ಲಿ ಆದರ್ಶಗಳು ಒಂದೇ.
ಸೆಟ್ ಆಗಿ. ಹೌದು, ಆದರ್ಶಗಳು ಒಂದೇ. ಹ್ಞೂ
ನನಗೆ ಮನಸ್ಸಲ್ಲೇ ಒಂದು ಪಿಕ್ಚರ್ ನಂದೇ ಓಡ್ತಾ ಇತ್ತು.
ಹ್ಞೂ
ಯಾವಾಗ ನಮಗೆ 150 ಪಿಕ್ಚರ್ ಆಯಿತು ಗಂಧದ ಗುಡಿ, ನನಗೆ ಗೊತ್ತು ಇನ್ನು ಇದು ಗೆಲ್ಲೋ ಕುದುರೆ, ಯಾಕಂದರೆ 20 ವರ್ಷ ಆಗ್ಬಿಟ್ಟಿತ್ತು.
ಹ್ಞೂ
ನಾವು ಫಸ್ಟ್ ಟೈಮ್ ಬಿಟ್ಟಾಗ ಹುಬ್ಬಳ್ಳಿ 1954ರಲ್ಲಿ ಪಿಕ್ಚರ್ಗೆ ಗೋಪಾಲ ಸ್ವಾಮಿಗಳು, ಸಿದ್ಧಾರೂಢ ಆಶ್ರಮದ ಗೋಪಾಲ ಸ್ವಾಮಿಗಳು ಲಕ್ಷ್ಮಮ್ಮಂಗೆ, ಪಾರ್ವತಮ್ಮ ರಾಜ್ಕುಮಾರ್ಗೆ, ಅಲ್ಲ ಪಾರ್ವತಮ್ಮ Rajkumar ಅವಾಗಿಲ್ಲ, ಪಾರ್ವತಮ್ಮ ಮತ್ತು ಮುತ್ತುರಾಜ್ಗೆ ಕರೆದು ಒಂದು ಕಳಶ ಇಟ್ಟು ಪೂಜೆ ಮಾಡಿಸಿ ಅದಾದಮೇಲೆ ಹೇಳ್ತಾರೆ ಒಂದು ಮಾತು, ಅದನ್ನು ದಾಖಲಿಸಿದ್ದೀನಿ ನಾನು.
ಹೌದು,
ಮುತ್ತುರಾಜು ಇನ್ನು 20 ವರ್ಷ ಮಹಾಯೋಗಿ ಆಗ್ತಾನೆ, ಅದಾದ ನಂತರ 20 ವರ್ಷ ಅಂದರೆ 1974ರಿಂದ ನೀನು ಮಹಾತ್ಯಾಗಿ ಆಗಬೇಕು, ನೀವಿಬ್ಬರು ಈ ನಾಡಿನ ಬೆಳವಣಿಗೆಗೆ ಕಾರಣೀಭೂತರಾಗ್ತೀರ, ಇದು ನೀವು ಶತಸಿದ್ಧ.
ಹ್ಞೂ
ಬಟ್ ಯಾವುದೇ ಕಾರಣಕ್ಕೂ ನೀವು ನಿಮ್ಮ ಮೂಲ ಅಂದರೆ ಸಿದ್ಧಾರೂಢ ಆಶ್ರಮದ ಮೂಲಗಳನ್ನ ಮರಿಬಾರ್ದು ಅಂತ ಹೇಳಿ ಹರಿಸಿ ಕಳಿಸಿರ್ತಾರೆ.
ಹ್ಞೂ
74ರಲ್ಲಿ ಅವ್ರಿಗೆ ಜ್ಞಾಪಕ ಬರುತ್ತಿದ್ದು.
ಹ್ಞೂ
ಅಮ್ಮ ಇಂಟರ್ವ್ಯೂ ಮಾಡುವಾಗ ಹೇಳಿದ್ದು, ನೋಡ ಅದು ಎಂಥ ಮಾತು ರೆಡಿ ಆಯಿತು ಅಂದರೆ 75ಕ್ಕೆ ನಂದು ಲೈಫೇ ಮತ್ತೆ ಚೇಂಜ್ ಆಯಿತು. 75 ಅಂದರೆ 1954ರಿಂದ 75 21 years life changing incidents.
ಹ್ಞೂ
ಎರಡು, ಒಂದರಲ್ಲಿ ಫಸ್ಟ್ ಪಾಯಿಂಟ್ ಬಂದು Rajkumar ಹಾಕ್ಕೊಂಡು ಪಿಕ್ಚರ್ ಮಾಡಿದ್ರೆ ಯಾಕೋ ನಡೀತಾ ಇಲ್ಲ, ಲಾಸ್ ಆಗುತ್ತೆ, ಏನು ಎಷ್ಟೇ ನಾವು ಖರ್ಚು ಮಾಡಿದ್ರು ನಮಗೆ ಡಿಸ್ಟ್ರಿಬ್ಯೂಟರ್ಸ್ಗೂ ದುಡ್ಡು ಬರ್ತಾಯಿಲ್ಲ, ಥಿಯೇಟ್ರುಗಳು ಖಾಲಿ ಹೋಗುತ್ತೆ, ಇಂಥ ಅಪವಾದಗಳು ಸ್ಟಾರ್ಟ್ ಆಯಿತು.
ಲಾಸ್ ಆಗ್ತಾ ಇದೆ,
ಆವಾಗ ಅವ್ರಿಗೆ ಸ್ವಲ್ಪ ಮೈಂಡಲ್ಲಿ ನಡೆಯುತ್ತೆ ಏನು ಮಾಡಬಹುದು ಅಂತ.
ಹೌದು.
ಅದೇ ಟೈಮಲ್ಲಿ ಕರೆಕ್ಟಾಗಿ ಪಾರ್ವತಮ್ಮ Rajkumar ಅವ್ರಿಗೆ ಲೋಹಿತ್ ಅನ್ನೋ ಮಗು, I think is born on March 17, 1975. Rajkumar ಅವರು ಮಯೂರ ಪಿಕ್ಚರ್ದು ಶೂಟಿಂಗ್ ಮಾಡ್ತಾ ಇರ್ತಾರೆ. ಆವಾಗ ಈ ಸುದ್ದಿ ಹೋಗುತ್ತೆ. Rajkumar ಅವರು ನೋಡೋದಿಲ್ಲ, as you know Bhagwan saw this child for the first time. But ಇದೊಂದು ಮಾತು I think ಅಮ್ಮ has not told anywhere, but is a fact, ಇದು ರೆಕಾರ್ಡ್ ಆಗಲಿ. ಕ್ಲೈಮ್ಯಾಕ್ಸ್ ಶೂಟಿಂಗ್ ಆಗ್ತಾ ಇರುತ್ತೆ. ಮಂಜುಳಾ ಲೀಡ್ ಆರ್ಟಿಸ್ಟ್, ಅವ್ರದ್ದು ಒಂದೇ ಒಂದು ದಿವಸ ಕಾಲ್ ಶೀಟ್ ಇರುತ್ತೆ, ಜಸ್ಟ್ ಒನ್ ಡೇ. ಅದಾದಮೇಲೆ ಮಂಜುಳಾ is very busy, ಅವ್ರು ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಫಿಲ್ಮ್ can ಇಲ್ಲ, ಶೂಟ್ ಮಾಡೋಕ್ಕೆ ಫಿಲ್ಮ್ can ಇಲ್ಲ, ಎಲ್ಲರೂ ಬಿಸಿ ಶೂಟಿಂಗು, ಯಾರು ಹೋಗ್ತಾರೆ ತೊಂಬರಕ್ಕೆ? ಅಮ್ಮ is 9 months full pregnant, ready for delivery any time.
ಹ್ಞೂ
Car ತೊಗೊಂಡೋಗಿ ಅದು ಎಲ್ಲಿ ಹುಡುಕಿರೋ ಗೊತ್ತಿಲ್ಲಂತೆ.
ಹ್ಞೂ.
She doesn't know where I went. 2 can ತೊಗೊಂಡು ಕೊಟ್ಟೆ. ಮಯೂರ ಅದು last two scenes, I mean last two ಕ್ಯಾನ್ಸಲ್ಲಿ the movie got ended. ಅದಾದಮೇಲೆ she deliver the child, and this on record.